Hi friends, welcome back to Hema's Putta Prapancha YouTube live stream. ಓಹೋ ಅಂತೇಳಿ ಅಶ್ವತ್ಥಾಮ ಬ್ರದರ್ ಬಂದರು. ನಮಸ್ತೆ ಅಶ್ವತ್ಥಾಮ ಬ್ರದರ್, welcome ಲೈವಿಗೆ ಬಂದಿದ್ದಕ್ಕೆ. Thank you so much brother. Hello, first like ಅಂತಿದ್ದಾರೆ. Thank you so much Manish brother, welcome ಲೈವಿಗೆ ಬಂದಿದ್ದಕ್ಕೆ. ಏನು ಅಂತಿದ್ದಾರೆ ಹೇಳಿ Ashwatthama brother. Madam big big fan ನಾನು ನಿಮಗೆ ಅಂತಿದ್ದಾರೆ. ಹೌದಾ? ಹೇಳಿದ್ನಲ್ಲ ಮನೀಶ್ ಬ್ರದರ್, ನೀವು ಬಿಗ್ ಬಿಗ್ ಫ್ಯಾನ್ ಹಾಕಿ ಹಾಕಿದ್ರೆ ನಾವೆಲ್ಲ ತೂರ್ಕೊಂಡು ಹೊಟ್ಟೋಗ್ತೀವಿ ಅಂತೇಳಿ. ಸ್ವಲ್ಪ ಸಣ್ಣದಾಗಿ ಕೇಳ್ತಾ ಇದ್ದೆ. ಹಾಂ, ಸೌಂಡ್ ಕಡಿಮೆ ಆಗಿತ್ತು ಅಶ್ವತ್ಥಾಮ ಬ್ರದರ್, ಸೌಂಡ್ ಕೊಟ್ಟೆ ಈಗ. ಈಗ ಕೇಳಿಸ್ತಾ ಇದೆ ಅನಿಸುತ್ತೆ ಜೋರಾಗಿ. ಇಲ್ಲಿ ಮನೆ ಹತ್ರ ಸ್ವಲ್ಪ ಸಾಂಗ್ ಕೇಳ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ಸೌಂಡ್ ಕಡಿಮೆ ಮಾಡಿದ್ದೆ ನಾನು. ಹಾಯ್ ಎಲ್ರಿಗೂ ಅಂತೇಳಿ ಮುದ್ದು ಕನಸಿನ ಹುಡುಗ ಬ್ರದರ್ ಬಂದರು. ನಮಸ್ತೆ ಬ್ರದರ್, welcome ಲೈವಿಗೆ ಬಂದಿದ್ದಕ್ಕೆ thank you so much. Like ಕೊಟ್ಟಿದ್ದಕ್ಕೆ thank you so much brother. ಈಗ ಕೇಳಿಸ್ತಾ ಇದೆಯಾ ಅಶ್ವತ್ಥಾಮ ಬ್ರದರ್? ರಘು ನಮಸ್ತೆ. ಯಾಕೆ ರಘು, ಊಟ ಆಯ್ತಾ? ಫುಲ್ ಬ್ಯುಸಿ ರಘು, ಹೇಗಿದೆಯಾ ರಘು? ಊಟ ಆಯ್ತಾ ಮುದ್ದು ಬ್ರದರ್? ಮನೀಶ್ ಬ್ರದರ್ ಊಟ ಆಯ್ತಾ ನಿಮ್ಮದು? Thank you so much. Thirteen members ಇದ್ದೀರಾ, thank you. Message.